ಮಿತ್ರರೇ, ಇದು ನಮ್ಮ ಮಧ್ಯಮ ವರ್ಗದ ಮನೆ. ಇಲ್ಲಿ ಕನಸುಗಳು ದೊಡ್ಡದಾಗಿರುತ್ತದೆ, ಆದರೆ ಬಜೆಟ್ ಮಾತ್ರ ಚಿಕ್ಕದಾಗಿರುತ್ತದೆ. ನಮ್ಮ ಜೀವನದಲ್ಲಿ ಚಿನ್ನದ ಅರಮನೆಗಳಿರಲ್ಲ, ಐಷಾರಾಮಿ ಕಾರುಗಳಿರಲ್ಲ, ಆದರೆ ನಗುವು, ಪ್ರೀತಿ, ಒಗ್ಗಟ್ಟು ಇವುಗಳ ಬೆಲೆ ಹಣಕ್ಕೆ ಅಳೆಯಲಾಗುವುದಿಲ್ಲ. ಇವತ್ತಿನ ನಮ್ಮ ಕತೆ ನಮ್ಮ ಜೀವನದ ಸಣ್ಣ ಸಣ್ಣ ಖುಷಿ, ದೊಡ್ಡ ದೊಡ್ಡ ಕನಸುಗಳ ಬಗ್ಗೆ. ವೀಕ್ಷಕರೇ, ಬನ್ನಿ ನೋಡೋಣ ನಮ್ಮ ಮಧ್ಯಮ ವರ್ಗದ ಮನೆಯ ಕತೆಗಳನ್ನು. ನಮ್ಮ ಮಧ್ಯಮ ವರ್ಗದ ಮನೆಯ ಬೆಳಗ್ಗೆ ಎಂದರೆ ನಗುವಿನ ಹಬ್ಬ. ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಅಮ್ಮ ಟೀ, ಇಡ್ಲಿ, ದೋಸೆ ಮಾಡ್ತಾ ಮಕ್ಕಳನ್ನು ಏನು ಮಾಡ್ತಾರೆ? ಎಬ್ಬಿಸ್ತಾಳೆ ಕೂಗಿ ಕೂಗಿ, ಮಕ್ಕಳೇ ಮಕ್ಕಳೇ ಅಂತ. ಎದ್ದು ಸ್ಕೂಲಿಗೆ ಸಿದ್ಧ ಆಗಿ ಅಪ್ಪ ಇನ್ನೂ ಪತ್ರಿಕೆ ಹಿಡಿದು ಟೀ ಕುಡಿಯುತ್ತಾ ಹಾಸಿಗೆಯ ಹತ್ತಿರ. ಮಕ್ಕಳು ಅಮ್ಮ ನನ್ನ ಶೂ ಎಲ್ಲಿದೆ, ಬ್ಯಾಗ್ ಎಲ್ಲಿದೆ ಅಂತ ಓಡಾಡ್ತಾ ಇರ್ತಾರೆ. ಈ ಬೆಳಗಿನ ಗಲಾಟೆ ಇಲ್ಲದ ಮನೆ ನಮ್ಮ ಮಧ್ಯಮ ವರ್ಗದ ಮನೆ ಅಂತ ನಂಬಿದರೆ ಸಾಧ್ಯನ ವೀಕ್ಷಕರೇ? ತಿಂಗಳ ಕೊನೆಯಲ್ಲಿ ಮಧ್ಯಮ ವರ್ಗದ ಮನೆಯ ದೊಡ್ಡ ಸಿನಿಮಾ ಶುರುವಾಗುತ್ತದೆ ವೀಕ್ಷಕರೇ. ಬಜೆಟ್ ಪ್ಲ್ಯಾನಿಂಗ್, ಅಪ್ಪ ಖರ್ಚಿನ ಲಿಸ್ಟ್ ಇಟ್ಕೊಂಡು ಬರ್ತಾರೆ. ಈ ತಿಂಗಳು ಸಿನಿಮಾ ಬೇಡ, ಗ್ಯಾಸ್ ಬೆಲೆ ಏರಿದೆ, ಏನೂ ಬೇಡ, ಎಲ್ಲ ಕಡಿಮೆಯಾಗಿ ಬಳಸಿ ಅಂತ ಅಪ್ಪ ಹೇಳ್ತಾರೆ ಅಂತ ಅಮ್ಮ ತಲೆ ಕೆಡಿಸ್ಕೊಳ್ತಾಳೆ. ಕೊನೆಗೆ ಸಣ್ಣ ಜಗಳ, ನಂತರ ಸಣ್ಣ ನಗು. ಇದೇ ನಮ್ಮ ಮಧ್ಯಮ ವರ್ಗದ ಬಜೆಟ್ ಡ್ರಾಮಾ. ಮಕ್ಕಳು ಯಾವಾಗಲೂ ದೊಡ್ಡ ಕನಸು ಕಾಣ್ತಾರೆ. ಒಬ್ಬನು ಡಾಕ್ಟರ್ ಆಗಬೇಕು ಅಂತ, ಇನ್ನೊಬ್ಬನು ಕ್ರಿಕೆಟರ್ ಆಗಬೇಕು ಅಂತ, ಯಾರಿಗೋ ಇಂಜಿನಿಯರ್ ಕನಸು. ಅಪ್ಪ ಅಮ್ಮ ಇದನ್ನೆಲ್ಲ ಕೇಳಿ ಖುಷಿ ಪಡ್ತಾರೆ. ಆದರೆ ಹಣ ಹೇಗೆ ಸಿಗುತ್ತೆ ಇದನ್ನೆಲ್ಲ ಮಾಡೋಕ್ಕೆ? ಇದು ಅಪ್ಪ ಅಮ್ಮನ ಚಿಂತೆ ಆಗಿರುತ್ತದೆ ಅಲ್ವಾ ವೀಕ್ಷಕರೇ? ಭಾನುವಾರ ಅಂದರೆ ನಮ್ಮ ಮಧ್ಯಮ ವರ್ಗದ ಮನೆಯ ಹಬ್ಬ. ಟಿವಿ ಮುಂದೆ ಊಟ, ಒಬ್ಬರ ಮೇಲೊಬ್ಬರು ಕಿರುಚಿಕೊಂಡು ಕುಳಿತುಕೊಳ್ಳುವುದು, ಮಕ್ಕಳು ಆಟವಾಡುವುದು, ಅಪ್ಪ ಅಮ್ಮ ಸಿನಿಮಾ ನೋಡುವುದು, ಸಣ್ಣ ಸಣ್ಣ ವಿಷಯಗಳಲ್ಲಿ ದೊಡ್ಡ ಸಂತೋಷ ಕಂಡುಕೊಳ್ಳುವುದೇ ನಮ್ಮ ಮಧ್ಯಮ ವರ್ಗದ ಕುಟುಂಬದ ವಿಶೇಷತೆ. ಇತರರಿಗೆ ಸಂಡೇ ಬೋರಿಂಗ್ ದಿನ, ಮಧ್ಯಮ ವರ್ಗದ ಜನರಿಗೆ ಹಬ್ಬದ ದಿನ ಭಾನುವಾರ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಜಗಳ ಇಲ್ಲದೆ ಇರುತ್ತಾ ವೀಕ್ಷಕರೇ? ಅಕ್ಕ ತಂಗಿ, ಅಣ್ಣ ತಮ್ಮನ ಜೊತೆ ಟಿವಿ ರಿಮೋಟ್ಗೆ, ಮೊಬೈಲ್ಗೆ ಮತ್ತು ತಿಂಡಿಗೋಸ್ಕರ ಜಗಳ ಇದ್ದೇ ಇರುತ್ತೆ. ಈ ಜಗಳ ಇಲ್ಲ ಅಂದರೆ ಅದು ಮಧ್ಯಮ ಕುಟುಂಬ ವರ್ಗ ಅನ್ಸ್ಕೊಳ್ಳಲ್ಲ ಅಲ್ವಾ ವೀಕ್ಷಕರೇ?
ಮನೆ ಖರ್ಚು ಹೇಗೆ ಇರಲಿ, ಹಬ್ಬ ಬಂದರೆ ನಮ್ಮ ಮಧ್ಯಮ ವರ್ಗದ ಮನೆ ಬಣ್ಣ ಬಣ್ಣವಾಗ್ಬಿಡುತ್ತೆ ಅಲ್ವಾ ವೀಕ್ಷಕರೇ. ಹೊಸ ಬಟ್ಟೆ, ಸಿಹಿ ತಿನಿಸು, ಅಲಂಕಾರ ಎಲ್ಲವನ್ನು ನಾವು ಸಾಧ್ಯವಾದಷ್ಟು ಮಾಡ್ತೀವಿ ಅಲ್ವಾ ವೀಕ್ಷಕರೇ. ನಮ್ಮ ಹತ್ರ ಎಷ್ಟು ಹಣ ಇರುತ್ತೋ ಅಷ್ಟು ನಾವು ಖರ್ಚು ಮಾಡಿ ಹಬ್ಬವನ್ನು ನಾವು ಆಚರಣೆ ಮಾಡೇ ಮಾಡ್ತೀವಿ ಅಲ್ವಾ ವೀಕ್ಷಕರೇ. ಅದು ನಮ್ಮ ಮಧ್ಯಮ ವರ್ಗದ ವಿಶೇಷತೆ ಅಲ್ವಾ ವೀಕ್ಷಕರೇ. ಅಪ್ಪ ಯಾವಾಗಲೂ ಮಕ್ಕಳ ಭವಿಷ್ಯದ ಕನಸು ಕಾಣ್ತಾರೆ ವೀಕ್ಷಕರೇ. ತಮ್ಮ ಕನಸುಗಳನ್ನು ಬಿಟ್ಟು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸೋಕ್ಕೆ, ಉತ್ತಮ ಬದುಕು ಕೊಡೋಕ್ಕೆ ಚೆನ್ನಾಗಿ ದುಡಿತಾರೆ ಅಲ್ವಾ ವೀಕ್ಷಕರೇ. ಅಪ್ಪನ ಕರ್ತವ್ಯ ಮಾಡೇ ಮಾಡ್ತಾರೆ. ಮಕ್ಕಳಲ್ಲಿರುವ ಒಂದು ಸಣ್ಣ ನಗುವನ್ನು ನೋಡೋಕ್ಕೋಸ್ಕರ ಇಡೀ ಜಗತ್ತನ್ನೇ ಬಿಟ್ಬಿಡ್ತಾರೆ ಅಲ್ವಾ ವೀಕ್ಷಕರೇ ನಮ್ಮ ತಂದೆ ತಾಯಿಗಳು. ವೀಕ್ಷಕರೇ, ಅಮ್ಮನ ಕೆಲಸಕ್ಕೆ ಸಂಬಳವಿಲ್ಲ, ಆದರೆ ಅವಳ ಶ್ರಮಕ್ಕೆ ಮೌಲ್ಯವಿದೆ ಅಲ್ವಾ ವೀಕ್ಷಕರೇ. ಬೆಳಗ್ಗೆ ಎದ್ದು ರಾತ್ರಿ ತನಕ ಮನೆ, ಮಕ್ಕಳು ಎಲ್ಲದರ ಜವಾಬ್ದಾರಿ ಅವಳದಾಗಿರುತ್ತದೆ. ಅವಳ ಮುಖದ ನಗು ಇಡೀ ಮನೆಗೆ ಒಂದು ಬಲವಾಗಿರುತ್ತದೆ ಅಲ್ವಾ ವೀಕ್ಷಕರೇ. ನಮ್ಮ ಮಧ್ಯಮ ವರ್ಗದ ಕುಟುಂಬದಲ್ಲಿ ಐಷಾರಾಮಿ ಕಾರುಗಳಿರಲ್ಲ, ದೊಡ್ಡ ದೊಡ್ಡ ಬಂಗಲೆಗಳು ಇರುವುದಿಲ್ಲ. ಆದರೆ ನಮ್ಮ ಹೃದಯದ ತುಂಬಿದ ಪ್ರೀತಿ, ಒಗ್ಗಟ್ಟು, ಕನಸು ಇವು ಇದರ ನಿಜವಾದ ಸಂಪತ್ತು. ಸಣ್ಣ ಸಣ್ಣ ಸಂತೋಷಗಳಲ್ಲಿ ನಾವು ದೊಡ್ಡ ದೊಡ್ಡ ಜೀವನದ ಮೌಲ್ಯಗಳನ್ನು ಕಲಿತೀವಿ. ಅದೇ ನಮ್ಮ ಮಧ್ಯಮ ವರ್ಗದ ವಿಶೇಷತೆ ಅಲ್ವಾ ವೀಕ್ಷಕರೇ. ಇದು ನಮ್ಮ ಮಧ್ಯಮ ವರ್ಗದ ಕುಟುಂಬದ ಜೀವನದ ನಡೆಯುವ ಸನ್ನಿವೇಶಗಳು ಅಲ್ವಾ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಧನ್ಯವಾದಗಳು ವೀಕ್ಷಕರೇ.